ಒಂದೇ ವಿಡಿಯೋದಲ್ಲಿ ನಂದು ವೈರಲ್ ಆದಿದ್ದು ಅದು ದುಬೈಯಲ್ಲಿ ಒಂದೇ ರೂಮಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದನ್ನು ವಿಡಿಯೋ ಮಾಡಿದ್ದೆ. ನೀವು ಅದನ್ನು ನೋಡಿ, ಇನ್ಫಾರ್ಮೇಷನ್ ವಿಡಿಯೋ ಇದೆ, ಆ ವಿಡಿಯೋನ ಕ್ಲಿಕ್ ಮಾಡಿ, ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. Thank you, thank you so much ಅಂತ ಹೇಳಿ ಎಲ್ಲರಿಗೂ.
Thank you so much ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್.
ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ನಮ್ಮ ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ತುಂಬ ಖುಷಿಯಾಗಿದ್ದೀವಿ. ಯಾಕಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಇದ್ದು ಗೂಗಲ್ ಆ್ಯಡ್ಸೆನ್ಸ್ ನಮ್ಮ ಮನೆಗೆ ಪೋಸ್ಟ್ಗೆ ಬಂದಿದೆ. This is Google AdSense ಅಂತ ನೋಡಿ. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಬೇಗ ಬರುತ್ತೆ ಅಂದ್ಕೊಂಡು ಅಂತ. ಸೊ ಇವತ್ತು ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾವೀಗ ಗೂಗಲ್ ಆ್ಯಡ್ಸೆನ್ಸನ್ನು ಪಿನ್ ಇದೆ ಅದರೊಳಗೆ, ಅದನ್ನು ನಾವು ಓಪನ್ ಮಾಡಿ ನಾವು ನಿಮಗೆ ತೋರಿಸ್ತೀವಿ. ನಮ್ಮ ಮೇಡಮ್ ಅವ್ರು ಓಪನ್ ಮಾಡ್ತಾಯಿದ್ದಾರೆ. ಹೇಗೆ ಅನಿಸ್ತದೆ ಈಗ ಪಿನ್ ಬಂದಿದ್ದು ನಿಮಗೆ?
ಬಂದಿದ್ದು ಭಾಳ ಖುಷಿ ಆಗತ್ತೈತಿ.
ಹಾಂ, ಮುಂದೆ.
ಇದನ್ನ ಏನೋ ಈ ಪಿನ್ಗೋಸ್ಕರ ಎಷ್ಟೋ ಜನ ಎಷ್ಟೋ ಕಷ್ಟ ಪಡ್ತಾರ, ಆದ್ರೆ ಇದು ಇಷ್ಟು ಲಘು ಬರ್ತೈತಿ ಅಂತ ಅನ್ಕೊಂಡಿರ್ಲಿಲ್ಲ.
ನಮಗೆ ನಮಗೂ ಭಾಳ ಖುಷಿ ಆಯಿತು.
ಭಾಳ ಖುಷಿ ಆಗೈತೆ.
ಏನೋ ಅದು ಅದ್ರದ್ದು ಕಾಯೋದೊಂದು ಇದಿರ್ತದೆ, ಅದು ನಾವು ಕಾಯಬೇಕು ಅಂದ್ಕೊಂಡಿದ್ದೆ, ಆದ್ರೆ ಅದು ಕಾಯಕ್ಕಿಂತ ಮುಂಚೆನೇ ಬಂದೆ ನನಗೆ ಸಿಕ್ಕಿದೆ, ಅದೊಂದು ಖುಷಿ. ಮತ್ತು ಏನಪ್ಪ ಅಂದರೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ thanks.
ನೀವೆಲ್ಲ ನೋಡಿ ನಮ್ಗೆ ಸಪೋರ್ಟ್ ಮಾಡಿದ್ರಿಂದ
Subscriber ಕಮ್ಮಿ ಇದ್ರೂ ಕೂಡ ವ್ಯೂಸ್ ಚೆನ್ನಾಗಿ ಬಂದಿದ್ದಕ್ಕೋಸ್ಕರ ಇದು ವ್ಯೂಸ್ ಎಲ್ಲ ಕಂಪ್ಲೀಟ್ ಆಗಿ ಮಾನಿಟೇಷನ್ ಆಗಿ ಚಾನಲ್ ಈ ಪಿನ್ ಬಂದಿದೆ. ಸೊ ಈ ಪಿನ್ನನ್ನು ಇವತ್ತು ನಾವು ಓಪನ್ ಮಾಡಿ ಅದನ್ನು ನಾವು ನಿಮಗೆ ತೋರಿಸ್ತೀವಿ. ನಿಮಗೂ ನಮ್ಮದು ಚಾನಲ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ.
ಕಮೆಂಟ್
ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಮ್ಮ ಹತ್ರ ಕೇಳಿ, ಅಥವಾ ನಮ್ಮ ಚಾನಲಲ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೂ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಬನ್ನಿ, ಈ ಪಿನ್ನನ್ನು ಓಪನ್ ಮಾಡ್ತೀವಿ, ಹೇಗಿರುತ್ತೆ ಅಂತ ನೋಡೋಣ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಬೇಕು. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋನ ನಾನು ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ, ನಾನು ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತೀನಿ.
ಇನ್ಫಾರ್ಮೇಶನ್ ವಿಡಿಯೋ ಹೇಳ್ತಾರೆ.
ಮತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಈಗ ಸದ್ಯಕ್ಕೆ, ಇನ್ನೂ ಆಗಿಲ್ಲ, ಪ್ರೊಸೆಸಲ್ಲಿದೆ. ಸೊ ಅದು ಹೋದರೆ ನಾನು ನಿಮಗೆ ಇನ್ಫಾರ್ಮೇಷನ್ ವೀಡಿಯೋಸ್ ಎಲ್ಲ ಮಾಡ್ತೀನಿ. ನಾನು ಯಾವ ದೇಶಕ್ಕೆ ಹೋಗ್ತೀನಿ ಅನ್ನೋದನ್ನು ನಾನು ಹೇಳ್ತೀನಿ. ಸೊ ಈಗ ಬನ್ನಿ ನಾವು ಪಿನ್ ನೋಡೋಣ ಹೇಗಿದೆ ಅಂತ. ಮೇಡಮ್ ಭಾಳ ಎಕ್ಸೈಟ್ಮೆಂಟಲ್ಲಿ ಓಪನ್ ಮಾಡ್ತಾಯಿದ್ದಾರೆ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಂದರೆ ಏನು ಅಷ್ಟು ಸುಲಭದಲ್ಲಿ ಬರುವಂಥದ್ದಲ್ಲ, ಆದರೂ ಕೂಡ ನನಗೆ ಬಂದಿದೆ. ಈ ಪಿನ್ ನಿಮಗೆ ಹೇಗೆ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಯಾಕೆಂದರೆ ಇದು ಎಷ್ಟು ಸಬ್ಸ್ಕ್ರೈಬರ್ ಆಗಬೇಕು, ಎಷ್ಟು ಡಾಲರ್ ಆಗಬೇಕು, ಆವಾಗ ಬರುತ್ತೆ ಇದು ಎಲ್ರಿಗೂ. ನೋಡಿ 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 ಎಷ್ಟು ನಂಬರ್ ಬಂದಿದೆ ಅಂತ. Wow, this is Google AdSense ಅಂತ ಹೇಳ್ತಾರೆ ನೋಡಿ. ಯೂಟ್ಯೂಬ್ ಚಾನಲಿಂದ ಬಂದಿದೆ ನಮಗೆ. ಚಾನಲ್ ಹೆಸರು ಏನಾದ್ರು ಬರ್ತಿದ್ದಾರೆ ನೋಡಿ, ತೋರಿಸಿ ತೋರಿಸಿ ಈ ಕಡೆ.
ಅಲ್ಲಿ ಅಲ್ಲಿ ಒಳಗೆ ಏನಾದರೂ ಇದೆಯಾ?
AdSense for YouTube account instant setup to receive payment at please follow the introduction to verify your address.
ಹ್ಞೂ, Yes. Channel ಹೆಸರೇನಿಲ್ಲ ಹಾಗಾದರೆ, ಅಂದರೆ ಅದರಲ್ಲಿ ಬರೋಲ್ಲ ಚಾನಲ್ ಹೆಸರು, ಯಾಕಂದರೆ ಅದು ಚಾನಲ್ ಹೆಸರು ಬರೋದು ಇದು ಪ್ಲೇ ಬಟನಲ್ಲಿ 1 ಲ್ಯಾಕ್ ಆದಮೇಲೆ. ಸೊ ಈಗ ನಮ್ಮದು ಪೇಮೆಂಟ್ ಹೆಸರು, ನನ್ನ ಹೆಸರು ಬಂದಿದೆ ಇಲ್ಲಿ ನೋಡಿ, ಸುರೇಶ್ ಗೌಡ್ ವೈ ಪಾಟೀಲ್ ಅಂತ. Thank you, thank you so much ಅಂತ ಹೇಳಿ ಎಲ್ಲರಿಗೂ
Thank you so much. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ರಿ, ಮತ್ತು ಅದನ್ನ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಮೆಸೇಜ್ ಮಾಡ್ರಿ.
ಸಪೋರ್ಟ್ ಮಾಡಿದ್ದಕ್ಕೆ. ಹಾಂ, ಮಾಡಿ. ಹ್ಞೂ
ನಾವು ನಿಮ್ಗೆ ಹೊಳ್ಳೆ ವಾಪಸ್ ರಿಪ್ಲೈ ಕೊಡ್ತೀವಿ.
ಹ್ಞೂ
ಕೆಟ್ಟಾಗಿದ್ರು ರಿಪ್ಲೈ ಮಾಡ್ರಿ, ಚೆನ್ನಾಗಿದ್ರು ರಿಪ್ಲೈ ಮಾಡ್ರಿ.
ಸಜೆಷನ್ ಹೇಳಿ ಅಂತ ಅಲ್ಲ, ನಿಮ್ಗೇನು ಅನ್ನಿಸ್ತು, ತಪ್ಪು ಮಾಡಿದರೆ ಹೇಳಿ.
ನಾವೇನಾದ್ರೂ ಸ್ವಲ್ಪ ನಾವೇನಾದ್ರೂ ತಪ್ಪು ಮಾಡಿದ್ರೆ ಹೇಳ್ರಿ.
ಆ್ಯಡ್ಸೆನ್ಸನ್ನು ನಾವು ಓಪನ್ ಮಾಡಿ ಆಯಿತು ಕೊಡಿ, ಇಲ್ಲಿ ನಾನು ಹಿಡ್ಕೊಂಡು ತೋರಿಸ್ತೀನಿ. ಮತ್ತು ನಮ್ಮದು ನಾನಲ್ಲ ಓನರ್ ನಾನೇ ಅದಕ್ಕೆ.
ಓನರ್
ಸೊ ನಾನೇನೋ ಯೂಟ್ಯೂಬ್ ಚಾನಲ್ ಮಾಡಿದ್ದು ಹಾಗೆ ಸುಮ್ಮನೆ ಅಂತಲ್ಲ, ಮಾಡಿದ್ದೆ ಏನೋ ಒಂದು ಮಾಡಬೇಕು ಅಂತ. ಬಟ್ ಇಷ್ಟು ಬೇಗ ಬೇಗ ಅಂತಂದ್ರೂ ಟೈಮ್ ಆಯಿತು ಸುಧಾರಣ ಇರಲಿ, ಆದರೂ ಇನ್ನು ಮುಂದೆ ಆದರೂ ಚೆನ್ನಾಗಿ ಚಾನಲ್ ನಡೀತದೆ ಅಂತ ಅಂದ್ಕೊತಿದ್ದೀನಿ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ನಮ್ಮ ಆದಷ್ಟು ಬೇಗ 5000 ಸಬ್ಸ್ಕ್ರೈಬ್ ಆಗಬೇಕಂತ ಅಂದ್ಕೊಂಡಿದ್ದೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಬನ್ನಿ, ಪಿನ್ ಮತ್ತು ಇದನ್ನು ಹೇಗೆ ಬರುತ್ತೆ, ಇದ್ರದ್ದು ಪ್ರೊಸೆಸ್ ಏನು ಮತ್ತು ಎಷ್ಟು, ಅದನ್ನೆಲ್ಲ ನಾನು ಹೇಳ್ತೀನಿ.
ಅದ್ ಹೆಂಗ್ ಯಾವ ಆ್ಯಡ್ ಮಾಡ್ಬೇಕು
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನಮ್ಮ ಈ ಖುಷಿಗೆ ಭಾಗಿಯಾಗಿರೋ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಇದು ಎಲ್ಲ ನಾನು ಮಾಡಿದಂತಲ್ಲ, ನೀವು ಸಪೋರ್ಟ್ ಮಾಡಿದ್ಕೋಸ್ಕರ ಇದು ಪಿನ್ ಬಂದಿದೆ.
ಬಂದಿರೋದು.
ನಿಮಗೆಲ್ಲರಿಗೂ ವಿಡಿಯೋ ನೋಡಿ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you so much, thank you so much.
So much Mr Hallihuduga.
Halli Huduga ಚಾನಲ್ಗೆ ನಿಮಗೆಲ್ಲರಿಗೂ ಇನ್ನೂ welcome ಇದೆ. ಇನ್ನೂ ನಮ್ಮನ್ನು ಚಾನಲ್ ಬೆಳೆಸಿ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋನ ನಾನು ನಿಮಗೆ ಹಾಕ್ತೀವಿ. ಹೇಗೆ ಥರ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ನೋಡೋಣ, ಮುಂದಿನ ವಿಡಿಯೋ ಮುಂದಿನ ಭಾಗದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೇನಂತ. ನಾವು ಈ ಗೂಗಲ್ ಆ್ಯಡ್ಸೆನ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಈ ಗೂಗಲ್ ಆ್ಯಡ್ಸೆನ್ಸ್ ನಮಗೆ ಬರಬೇಕಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನೆಲ್ಲ ಕಂಪ್ಲೀಟ್ ಮಾಡಬೇಕಂತ ನಾನು ನಿಮಗೆ ಈ ವಿಷಯನ ಹೇಳ್ಕೊಡ್ತೀನಿ. ಈ ಗೂಗಲ್ ಆ್ಯಡ್ಸೆನ್ಸ್ ಬರಬೇಕಂದ್ರೆ ಫಸ್ಟ್ ನಾವು ನಮ್ಮ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕು. ಅದರ ನಂತರ 4000 ಗಂಟೆ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಬೇಕು. ಆ ನಂತರ ಮತ್ತು ಚಾನಲ್ ಮೊನಿಟೈಸನ್ ಆಗುತ್ತೆ. ಓಕೆ, ಚಾನಲ್ ಮೊನಿಟೈಸನ್ ಆದಮೇಲೆ ನಮಗೆ ನಮ್ಮ ವ್ಯೂಸ್ ಎಷ್ಟು ಬರುತ್ತೆ ಅದ್ರ ಮೇಲೆ ನಮಗೆ ಡಾಲರ್ ಆ್ಯಡ್ ಹಾಕೊತ ಹೋಗುತ್ತೆ. ಡಾಲರ್ ಸ್ವಲ್ಪ ಸ್ವಲ್ಪ ದಿನಾನು ಎಷ್ಟು ವ್ಯೂಸ್ ಬರುತ್ತೆ ಅಷ್ಟು ಡಾಲರ್ ಆ್ಯಡ್ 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 ಆಗಿ ಈ ಪಿನ್ ಲಾಸ್ಟಿಗೆ ಬರಬೇಕಾದ್ರೆ $10 ಕಂಪ್ಲೀಟ್ ಆದಮೇಲೆ ನಿಮಗೆ ಒಂದು ಆಪ್ಷನ್ ಬರುತ್ತದೆ, ಅದನ್ನು ನಾವು ನಮ್ಮ ಚಾನಲ್ನಲ್ಲಿ ಅಡ್ರೆಸ್ ವೆರಿಫಿಕೇಷನ್ ಅಂತೇಳಿ ನಮ್ಮದು ID ಎಲ್ಲ ಹಾಕಬೇಕು. ಆ ನಂತರ ಇದು ನಮ್ಮ ಅಡ್ರೆಸ್ಗೆ ಪಿನ್ ಬರುತ್ತೆ 2-3 ವಾರದಲ್ಲಿ. ಸೊ ಈ ಪಿನ್ ಬಂದ ಮೇಲೆ ಇದನ್ನು ನಾವು ನಮ್ಮ ಚಾನಲಲ್ಲಿ ಆ್ಯಡ್ ಮಾಡಿದರೆ ನೆಕ್ಸ್ಟ್ ನಮ್ಮ ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡುವಂಥದ್ದು ಒಂದು ಆಪ್ಷನ್ ಸಿಗುತ್ತೆ. ಅದು ಆ್ಯಡ್ ಆದಮೇಲೆ ನಮಗೇನು $100 ಆಗುತ್ತೋ ಅದು ಕಂಪ್ಲೀಟ್ $100 ಆದಮೇಲೆ ನಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ಅಂತ ಯೂಟ್ಯೂಬ್ ಚಾನಲ್ ಇದ್ದಿದ್ದು. ಸೊ ನಮ್ಮದು ಈಗ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಈ ಪಿನ್ ಹಾಕಿದ ಮೇಲೆ ನೆಕ್ಸ್ಟ್ ನಮ್ಮ ವಿಡಿಯೋ ಎಷ್ಟು ಚೆನ್ನಾಗಿ ಓಡ್ತದೆ, ಎಷ್ಟು ವ್ಯೂಸ್ ಬರ್ತದೆ, ಅದ್ರ ಮೇಲೆ ಅಮೌಂಟ್ ಡಿಪೆಂಡ್ ಆಗಿ ಬರ್ತದೆ. ಸೊ ಆದಷ್ಟು ಬೇಗ $100 ಆಗಬೇಕಂತ ನಾವು ಕಾಯ್ತಾ ಇದ್ದೀವಿ. ಸೊ ನೀವು ಸಪೋರ್ಟ್ ಮಾಡಿದರೆ ಅದೇನು ದೊಡ್ಡ ವಿಷಯ ಅಲ್ಲ. ಹೀಗೆ ವಿಡಿಯೋನ ಇನ್ಫಾರ್ಮೇಷನ್ ವಿಡಿಯೋನ ನಾನು ಮಾಡ್ತೀನಿ ಇನ್ಮೇಲೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನೀವು ಕೂಡ ನಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ. ನಿಮಗೆ ಯಾವೆಲ್ಲ ಇನ್ಫಾರ್ಮೇಷನ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಯೂಟ್ಯೂಬ್ ಚಾನಲಲ್ಲಿ ನಾವು ಅದನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ತುಂಬ ತುಂಬ ಧನ್ಯವಾದಗಳು ಇದಕ್ಕೋಸ್ಕರ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ. ಕೆಲವರು ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಹಾಗೆಲ್ಲ ಮಾಡಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಏನು ದುಡ್ಡು ಬೇಕಂತೇನಿಲ್ಲ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ಹೇಳಿಕ್ಕಿದೆಯಾ?
ನಾವು ಇನ್ನು ಇಂಟ್ರೆಸ್ಟಿಂಗ್ ವಿಡಿಯೋಸ್ ನ ಮಾಡ್ತೀವಿ ಇನ್ಮೇಲೆ.
ಮತ್ತೆ ದುಡ್ಡು ಬರೋದಂದ್ರೆ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ. ಅದಕ್ಕೋಸ್ಕರ ನಾವೀಗ ಮಾಡಲೇಬೇಕು ಈ ಚಾನಲೆಲ್ಲ. ಸ್ವಲ್ಪ ಆದರೂ ಪೇಮೆಂಟ್ ನಾವು ತಗೊಳ್ಬೇಕು ತಿಂಗಳ ತಿಂಗಳ ಅನ್ನೋ ಆಸೆ ನಮಗೂ ಇದೆ. ಅದಕ್ಕೆ ನಾವೇನು ಮಾಡಬೇಕು, ನಾವು ಒಳ್ಳೆ ಒಳ್ಳೆ ಕಂಟೆಂಟ್ ತರಬೇಕು, ಒಳ್ಳೊಳ್ಳೆ ವಿಡಿಯೋ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಮಾಡೋಕ್ಕೆ ನಿಮಗೆಲ್ರಿಗೂ ತುಂಬ ಧನ್ಯವಾದಗಳು. Thank you. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇನ್ಫಾರ್ಮೇಷನ್ ವಿಡಿಯೋ ಅನಿಸಿದರೆ ನೀವು ಲೈಕ್ ಮಾಡ್ಬೋದು. Thank you.
ಇದ್ರಾಗ ಏನಾದ್ರೂ ನಿಮ್ಗೆ ಡೌಟ್ಸ್ ಇದ್ರ ನೀವು ಮೆಸೇಜ್ ಮಾಡಿ ಹೇಳ್ರಿ, ನಾವು ನಿಮ್ಗೆ ಹೇಳ್ತೀವಿ.
ಹಾಂ, ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ. Thank you.
Thank you.
ಚಲೋ, ಅಲ್ಲಿವರೆಗೂ ಈ ಗೂಗಲ್ ಆ್ಯಡ್ಸೆನ್ಸನ್ನು ನಾವು ಆ್ಯಡ್ ಮಾಡ್ತೀವಿ. ಇದಕ್ಕೋಸ್ಕರ once again thank you, thank you, thank you so much. ಓಯ್, ನಮ್ಮ ಚಾನಲ್ $100 ಎಷ್ಟು ತಿಂಗಳಲ್ಲಿ ಕಂಪ್ಲೀಟ್ ಆಗ್ಬೋದು?
ಅದೇನ ಈಗ ಇವರೆಲ್ಲ ನಮ್ಗ ಸಬ್ಸ್ಕ್ರೈಬ್ ಮಾಡ್ಯಾರಲ್ಲ, ಅವರೆಲ್ಲ ಇನ್ನೂ ತಮ್ಮ ತಮ್ಮ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಇನ್ನೂ ಜನನ ಸಬ್ಸ್ಕ್ರೈಬ್ ಮಾಡಿಸಿ, ಇನ್ನೂ ಜನಕ್ಕೆ ಶೇರ್ ಮಾಡ್ಕೊಂತ ಹೋದ್ರ ಅದೇನು ಒಂದೇ ತಿಂಗಳದೊಳಗ $100 ಕಂಪ್ಲೀಟ್ ಆಕತಿ.
ಹ್ಞೂ,
ಸೊ ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಸಬ್ಸ್ಕ್ರೈಬ್ ಮಾಡಿದಿರಲ್ಲ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ನಾವಿನ್ನೂ ಎಂಟರ್ಟೈನ್ಮೆಂಟ್ ಆಗುವಂಥ ಒಂದಷ್ಟು ವಿಡಿಯೋಗಳನ್ನ ನಾವು ಮಾಡ್ತೀವಿ, ಇನ್ಫಾರ್ಮೇಶನ್ ವಿಡಿಯೋ ಮಾಡ್ತೀವಿ.
ಚಾನಲ್ ಈ ಗೂಗಲ್ ಆ್ಯಡ್ಸೆನ್ಸ್ ಬಂದಿದ್ದಕ್ಕೆ ಎಷ್ಟು ಖುಷಿ ಆಗುತ್ತೆ?
ಭಾಳ ಖುಷಿ ಆಗತ್ತದ ನನಗೆ ಇದು ಗೂಗಲ್ ಆಡ್ಸೆನ್ಸ್ ಬಂದಿದ್ದು.
ನಿಂಗೆ ಗೊತ್ತಿತ್ತ ಇದ್ರ ಬಗ್ಗೆ? ಹ್ಞೂ ಹ್ಞೂ
ಇಲ್ಲ, ನಾನು ಫಸ್ಟ್ ಟೈಮ್ ಯೂಟ್ಯೂಬ್ನೊಳಗ ದುಡ್ಡು ಬರ್ತೈತೆ ಅನ್ನೋದು ಗೊತ್ತಾಗಿರೋದ ಈಗ ನೀನ್ ಮಾಡಿರೋ ಚಾನಲ್ ನೋಡಿ.
ಹ್ಞೂ
ಮತ್ ಇದನ್ನ ನೋಡಿನೂ ಒಂಥರ ಸರ್ಪ್ರೈಸ್ ಆಗೈತೆ ನನಗೆ. ಹಿಂಗೂ ಇರ್ತತೆ ಆ ಸೋಷಿಯಲ್ ಮೀಡಿಯಾದೊಳಗ.
ಹ್ಞೂ
ನಾವ್ ಸುಮ್ನ
ಹ್ಞೂ.
ಮೊದಲೆಲ್ಲ ಜನ ಹೇಳ್ತಿದ್ರಲ್ಲ, ರೊಕ್ಕ ಬರ್ತದೆ ಇಲ್ಲಿ, ದುಡ್ಡು ಬರ್ತದೆ ಅಂದರೆ ಏನು ಅನಿಸ್ತೈತೆ?
ಹಾ, ಏನೋ ಸುಳ್ಳ ಹೇಳ್ತಾವ ಆ ಟೈಪ್ ಅನಸ್ತೈತಿ ನನಗೂ.
ಹಾಂ ಹಾಂ
ಆಕ್ಚುಲಿ ಹೇಳ್ಬೇಕಂದ್ರ ನನಗೂ ಹಂಗ ಅನಸ್ತೈತಿ. ಏನ್ ಬಿಡ, ಏನೋ ಒಂದ್ ಚಾನಲ್ ಮಾಡೇ ನೀವ, ಸುಳ್ಳ ಸುಮ್ನೆ ಟೈಮ್ ಪಾಸ್ ಹೋಗ್ತಾನ, ಎಲ್ಲೆಲ್ಲ ಹೋಗ್ತಾನ ಮಾಡ್ತಾನ.
ಹಾಂ ಟೈಮ್ ಪಾಸ್ಗೆ. ನಾನು ಫಸ್ಟ್ ಚಾನಲ್ ನೋಡ್ದು ಹಂಗೆ ಮಾಡಿದೆ ಅನ್ಕೊಂಡಿದ್ದೇನೆ.
ನಾ ಹಂಗ ಅನ್ಕೊಂಡಿದ್ದೆ. ಯಾವಾಗ ಇದು ಬಂತು, ಇದು ಬಂದ್ಮೇಲೆ ಆಮೇಲೆ ಗೊತ್ತಾಗೈತ್ ನನಗ, ಹೌದಲ್ಲ ಹಿಂಗೂ ಸೋಷಿಯಲ್ ಮೀಡಿಯಾದೊಳಗ ಹಿಂಗೂ ನಾವ್ ಹಣನ ಸಂಪಾದನೆ ಮಾಡ್ಬೋದು, ಜನ್ರು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ ಅನ್ನೋದು.
ಅಲ್ಲ, ನನಗೂ ನಂಬಿಕೆ ಇರಲಿಲ್ಲ, ನಾನು ಸುಳ್ಳು ಅನ್ಕೊಂಡೆ. ಅದನ್ನ ಸುಮ್ಮನೆ ಇರಲಿ ಚಾನಲ್ ಅಂತಂದು ಇರಲಿ ಚಾನಲ್ ಮಾಡಿದೆ. ಅದು ತನ್ನಷ್ಟಕ್ಕೆ ಕಂಪ್ಲೀಟ್ ಆಗಿ ಒಂದೇ ವಿಡಿಯೋದಲ್ಲಿ ನಂದು ವೈರಲ್ ಆದಿದ್ದು. ಅದು ದುಬೈಯಲ್ಲಿ ಒಂದೇ ರೂಮಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದನ್ನು ವಿಡಿಯೋ ಮಾಡಿದ್ದೆ. ನೀವು ಅದನ್ನು ನೋಡಿ, ಇನ್ಫಾರ್ಮೇಷನ್ ವಿಡಿಯೋ ಇದೆ, ಆ ವಿಡಿಯೋನ ಕ್ಲಿಕ್ ಮಾಡಿ, ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಇನ್ಫಾರ್ಮೇಷನ್ ವಿಡಿಯೋ. ಮತ್ತು ನಾನು ಹಾಗೆ ನನಗೂ ಏನು ಗೊತ್ತಿದ್ದಿಲ್ಲ, ನಾನು ಎಷ್ಟು ಒಬ್ಬನೇ ಕೂತ್ಕೊಂಡು ಟ್ರಯಲಲ್ಲಿ ಒಬ್ಬನೇ ರೂಮಲ್ಲಿ ಕೂತ್ಕೊಂಡು ಮಾಡೋದು, ವಿಡಿಯೋ ಮಾಡೋದು, ಚೆನ್ನಾಗಿ ಬರಲ್ಲ ಅನ್ನೋದು ಡಿಲೀಟ್ ಮಾಡೋದು, ಎಷ್ಟು ಡಿಲೀಟ್ ಮಾಡೋದು ವಾಪಸ್ ಮಾಡ್ತಿದ್ದೆ. ಮಾತಾಡಿ ಮಾತಾಡಿ ಮಾತಾಡೋಕ್ಕೂ ಬರ್ತಿದ್ದಿಲ್ಲ. ಕ್ಯಾಮ್ರಾ ಹಿಂಗೆ ಹಿಡಿದ ಕೂಡಲೇ ನಾಚಿಕೆ ಬಂದ್ಬಿಡೋದು, ಮಾತೇ ಬರ್ತಿರ್ಲಿಲ್ಲ. ಸೊ ಇವಾಗ ಕ್ಯಾಮ್ರಾ ಹಿಡಿದ ಕೂಡಲೇ ಮಾತು ಪಟ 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 ಅಂತ ಬರ್ತದೆ. ಹಾಗೆ ನಾವು ಒಂದು ಮಾಡಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದ್ರೆ ಅದು ಹಾಗೆ ಆಗ್ತದೆ. ಸೊ ಇವತ್ತು ನಮ್ಮ ಚಾನಲ್ಗೆ ಗೂಗಲ್ ಆಡ್ಸೆನ್ಸ್ ಬಂದಾಗಿದೆ, ಕಂಪ್ಲೀಟ್ ಆಗಿದೆ, 1000 ಸಬ್ಸ್ಕ್ರೈಬರ್ ಆಗಿದೆ, 4000 ಗಂಟೆ ಚಾನಲ್ ಎಲ್ಲ ಮೊನಿಟೈಸನ್ ಆಗಿದೆ. ಸೊ ತುಂಬ ತುಂಬ ಖುಷಿಯಾಗಿದೆ. ಇನ್ಮೇಲೆ ಚಾನಲ್ ನಾವು ತುಂಬ ಕೇರ್ಫುಲ್ ಆಗಿ ನಾವು ವಿಡಿಯೋನ ಮಾಡ್ತೀವಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಅದೇನು ದೊಡ್ಡ ವಿಷಯ ಅಲ್ಲ, $100 ಪಟಕ್ಕ ಆಗ್ತದೆ. ಮೇಡಮ್ಗೆ ಗೊತ್ತಿರಲಿಲ್ಲ ಅಲ್ಲ? ಈಗ ಏನು
ನಾನ್ ಸುಮ್ನೆ ವಿಡಿಯೋ ಮಾಡೋದು, ರೀಲ್ಸ್ ಹಾಕೋದಷ್ಟೇ ಮಾಡ್ತಿದ್ದೆ, ನನ್ಗೆ ಗೊತ್ತಿರ್ಲಿಲ್ಲ ಯೂಟ್ಯೂಬ್ನೊಳಗ ಹಿಂಗ್ ಹಾಕಿದ್ರ.
ಅಯ್ಯೋ, ಯೂಟ್ಯೂಬಲ್ಲಿ ಗೊತ್ತಿದ್ರೆ ಮೇಡಮ್ ಮೊದಲೇ ಮಾಡ್ತಿದ್ರಂತೆ.
ನಾವು ಈ ಲಾಕ್ಡೌನ್ನಾಗೆಲ್ಲ ದೊಡ್ಡ ಫೇಮಸ್ ಆಗ್ತಿದ್ವಿ, ಬಟ್ ಏನ್ ನೋಡ್ಬೇಕು, <laughs> ಇವಾಗ ಬಂದ್ಮೇಲೆ ಗೊತ್ತಾಗಿತ್ತು ನನ್ಗ ಹಿಂಗೆಲ್ಲ ಮಾಡಿದ್ರ ಅಮೌಂಟ್ ಬರುತ್ತಂತ.
ಹೇಗೆ ಈಗ ಟೈಮ್ ಇಲ್ಲ. ನಾನು ಹಂಗೆ ಯೂಟ್ಯೂಬ್ ಚಾನಲ್ ನೋಡ್ತೀನಿ, ದುಡ್ಡು ಬರ್ತದೆ ಇಲ್ಲ, ಸುಳ್ಳು ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅನ್ಕೊಂಡು ಅನ್ಕೊಂಡು ಮಾಡಿದೆ. ಸೊ ಇವತ್ತು ಅದೇ ನನಗೆ ಬಂದಿದೆ ಪರ್ಸನಲ್ ಆಗಿ ಅಂದರೆ ನಂಬಕ್ಕಾಗಲ್ಲ. ಸೊ ನಂಬಲೇಬೇಕೀಗ. ಸೊ
ತುಂಬಾ ಜನ ಇದ್ರಲ್ಲೇ ಅವ್ರ ಹೊಟ್ಟೆ ತುಂಬಿಸ್ಕೊಳ್ತಾರ ಜನ.
ಸೊ ಇಲ್ಲಿ ನಮಗೂ ಒಂದು ಚಾನಲ್ ಎಲ್ಲ ಆಗ್ತಾ ಇದೆ, ಚೆನ್ನಾಗಿ ಬೆಳೀಲಿ ಅಂತ ನಾನು ನಿಮಗೆ ಕೇಳ್ಕೊಳ್ತಿದ್ದೀನಿ. ಸೊ
ನಾವು ಒಂದ್ ಚಾನಲ್ ಮಾಡಿ ಬೆಳ್ಯಾಕತ್ತೀವಿ, ಹಂಗ ನಮ್ಮನ್ ನೋಡಿ ಸಪೋರ್ಟ್ ಮಾಡ್ರಿ, ನೀವು ಒಂದ್ ಚಾನಲ್ ನ ಸ್ಟಾರ್ಟ್ ಮಾಡ್ರಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಒಂದು ಹೊಸ ವಿಡಿಯೋನ ನಾನು ತರ್ತೀನಿ ಆದಷ್ಟು ಬೇಗ. ಅದು ಕೂಡ ಭಾಳ ಇಂಪಾರ್ಟೆಂಟ್ ಇರುತ್ತೆ, ನೋಡಿ ನಿಮ್ಮ ದೋಸ್ತಗಳಿಗೆ ಶೇರ್ ಮಾಡಬೇಕು ಅಂತ ಕೇಳ್ಕೊತೇನೆ.
ಯಾರೆಲ್ಲ ಹೊರಗ್ ಹೋಗ್ಬೇಕಂತ ಆಸೆ ಇಟ್ಕೊಂಡಿರ್ತೀರಲ್ಲ ಅವರೆಲ್ಲ ಆ ವಿಡಿಯೋ ನೋಡ್ರಿ, ನಿಮ್ಗ.
ಅವ್ರಿಗೆ ನಾನು ಗೊತ್ತಾಗತ್ತೆ ಏನೆಲ್ಲ ನೀವು ಹೋಗೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಯಾವ್ಯಾವ ವಿಷಯನ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು ಅನ್ನೋದನ್ನು ನಾನು ಕೂಡ ಹೇಳ್ತೀನಿ, ಮುಂದಿನ ವಿಡಿಯೋದಲ್ಲಿ ಬರ್ತದೆ.